ನೀವು ಚಾರ್ಜ್ ಕೊಡದೇ ಇದ್ದಾಗಲೂ ನಾನು ವೆಯ್ಟ್ ಮಾಡ್ತಾನೇ ಇದ್ದೀನಿ. ಸೌತ್ ಇಂದ ದೂರ ಬೇಕು, ಮರ್ಚೆಂಟ್ ಇರಬಾರ್ದು. ಆದ್ರೆ ಗುರಿ ಪಕ್ಕ ಅಂದ್ರೆ ಪಕ್ಕ ಇರಬೇಕು.
ಕೋಟಿ ಅಂತ ಹೊಸ ಹುಡುಗ ಸೌತಲ್ಲಿ ಬಿಡಿ, ಇಡೀ ಬೊಂಬೈಯಲ್ಲೂ ನಿಮ್ಗಿಂತ ಗುರಿ ಮತ್ತು ಗುಂಡಿಗೆ ಇರೋರು ಸಿಗೋದಕ್ಕೆ ಚಾನ್ಸೇ ಇಲ್ಲ.
ಇದೆಯಾ ಗುಂಡಿಗೆ ಇದೆಯಾ? ತಿನ್ನು ಗೋಪಿ, ತಿನ್ನು. ಮಾಡಿಲ್ಲ ಅಂದ್ರೆ.
ಯಾವ್ದನ್ನು ತಿರಸ್ಕರಿಸಲಿಲ್ಲ. ಪ್ಲೀಸ್ ಬನ್ನಿ ಸರ್.
ಹಾ, ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೂ ನಮಸ್ಕಾರ. Thank you, thank you, I love you, thank you. ಏನ್ ಎನರ್ಜಿ, ಸಖತ್ತಾಗಿತ್ತು ಎನರ್ಜಿ. ನಾನು ಪಟ್ಟಣಗೆರೆಯಲ್ಲಿ ಇನ್ನೊಂದು ಇವೆಂಟ್ ಅಲ್ಲಿದ್ದೆ. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಮೋಸ್ಟ್ಲಿ ನಿಮ್ ಫಂಕ್ಷನ್ನೇ ಮುಗ್ದೋಗಿರೋದು. ಸೊ ವಿಧಿ ಇಲ್ದಲೆ ಒಂದು ಮಾಸ್ಕ್ ಹಾಕೊಂಡು ಹ್ಯಾಟ್ ಹಾಕೊಂಡು ಮೆಟ್ರೋಲ್ ಬಂದೆ, ಕರೆಕ್ಟ್ ಟೈಮಿಗೆ ಬರಬೇಕು ಅಂತ. ಆದ್ರೆ ಅಲ್ಲಿಂದ ಮೆಟ್ರೋಲ್ ಕೂತ್ಕೊ ಬಂದಾಗ ಅಯ್ಯೋ ಇಷ್ಟು ದೂರ ಇದೆಯಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ಇಲ್ಲಿಗೆ ಬಂದ್ಮೇಲೆ ಎಲ್ಲ ಮರ್ತೋಯ್ತು. ಈ ಖುಷಿ ಇಷ್ಟು ದೂರ ಬಂದಿದ್ದಕ್ಕೂ ತುಂಬಾ ವರ್ತ್ ಅನ್ನಿಸ್ತು. Thank you ನಿಮ್ ಪ್ರೀತಿಗೆ, thank you. ತುಂಬಾ ಖುಷಿ ಆಗುತ್ತೆ, ಚೆನ್ನಾಗಿ ಎಂಜಾಯ್ ಮಾಡಿ. ನಾನು ತುಂಬಾ ಮಿಸ್ ಮಾಡ್ಕೋತೀನಿ ಕಾಲೇಜ್ಗಳಿಗೆ ಬಂದಾಗ. ಅಲ್ಲಿ ನಾವು ಇಷ್ಟೇ ಖುಷಿ ಪಡ್ತಾ ಇದ್ವಿ. ತುಂಬಾ ಒಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೋಬೇಕು ಯಾವಾಗ್ಲೂ. ಒಳ್ಳೆ ನೆನಪುಗಳಿದೆಯಲ್ಲ, ಅದೇ ಲೈಫ್ಗೆ ತುಂಬಾ ಒಳ್ಳೆ ಕಲೆಕ್ಷನ್. ಬದುಕು ಖರ್ಚಾಗಬೇಕು, ಖರ್ಚಾಗದಷ್ಟು ನೆನಪುಗಳಿರಬೇಕು ಅಂತ. ಸೊ ಅದ್ಭುತವಾದ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಳ್ಳಿ. ಅಟ್ the same time ತುಂಬಾ ಚೆನ್ನಾಗಿ ಬದುಕನ್ನ ಕಟ್ಕೊಳ್ಳಿ, ಭವಿಷ್ಯನ ಕಟ್ಕೊಳ್ಳಿ, ಅದು ತುಂಬಾ ಇಂಪಾರ್ಟೆಂಟು. ನನ್ನ ಸಿನಿಮಾ ಚೆನ್ನಾಗಿದ್ದಾಗ ಬಂದು ನೋಡಿ ನನ್ನನ್ನು ಪ್ರೀತಿಸಿ, ಆದ್ರೆ ನಮಗಿಂತ ಜಾಸ್ತಿ ನಿಮ್ಮ ಕುಟುಂಬಗಳನ್ನ ಪ್ರೀತಿಸಿ. ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್ ಯಾವಾಗ್ಲೂ, ಭವಿಷ್ಯ ತುಂಬಾ ಇಂಪಾರ್ಟೆಂಟು.
ಒಂದು ನಾನು ಮೆನ್ಷನ್ ಮಾಡಬೇಕು, ನಾನೊಂದು ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಇನ್ಸ್ಟಾಗ್ರಾಮಲ್ಲಿ, ಟ್ವಿಟರಲ್ಲಿ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಕ್ಕೆ, ಇನ್ನೊಂದಕ್ಕೆ ಕೆಲಸ, ಇದೆಲ್ಲದ್ರ ಮಧ್ಯ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದೋಗ್ತಾ ಇದೆ. ಯಾರೋ ಗೊತ್ತಿಲ್ಲದೆ ಇರೋರ ಸ್ನೇಹ, ಗೊತ್ತಿಲ್ಲದೆ ಇರೋರು ಕಳ್ಸೋ ಒಂದು ಸ್ಮೈಲಿ, ಗೊತ್ತಿಲ್ಲದೆ ಇರೋರ್ ಜೊತೆ ಒಂದು ಡಿಸ್ಕಷನ್ನು, ಗೊತ್ತಿಲ್ಲದೆ ಇರೋರು ಮಾಡೋ ಒಂದು ಕಮೆಂಟು, ಇದ್ಯಾವುದು ಪರ್ಮನೆಂಟ್ ಅಲ್ಲ. ಒಂದು ನಿಮ್ಮ ಸುತ್ತಮುತ್ತ ಇರೋ ಜಗತ್ತು, ರಿಯಾಲಿಟಿಲಿ ನಿಮ್ಮ ಸುತ್ತಮುತ್ತ ಇರೋ ಸ್ನೇಹಿತರು, ಇವು ನಿಮ್ಮ ಸುತ್ತಮುತ್ತ ಇರೋ ಸಂಬಂಧಗಳು ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಅದ್ರ ಕಡೆ ಫೋಕಸ್ ಮಾಡಿ. ಆ ಸೋಷಿಯಲ್ ಮೀಡಿಯಾ ನೆಗೆಟಿವಿಟಿಯಿಂದ ಸ್ವಲ್ಪ ದೂರ ಇರಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಿ, ಒಳ್ಳೇದಕ್ಕೆ ಉಪಯೋಗಿಸಿ ಅಷ್ಟೇ. ಇದ್ಯಾಕೋ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಇದನ್ನು ಫಾಲೋ ಮಾಡ್ತೀನಿ, ನೀವು ಫಾಲೋ ಮಾಡಿ. Thank you. ನಿಮ್ ಪ್ರೀತಿ ಖುಷಿ ಆಗುತ್ತೆ. ಕೋಟಿ ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟ್ರಲ್ಲಿ ಹೋಗಿ ನೋಡಿ, ಕುಟುಂಬ ಸಮೇತರಾಗಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಹೇಳ್ತೀನಿ ರಪ್ಪ, ಹೇಳ್ತೀನಿ. ಸೊ ಹೆಂಗೆ ಮಾಸ್ ಎಂಟರ್ಟೈನರ್ಸ್ಗಳನ್ನ ಮಾಡಿದಾಗ ನೀವು ಎಷ್ಟು ಎಂಜಾಯ್ ಮಾಡ್ತೀರಲ್ಲ, ಹಂಗೆ ಮಧ್ಯ ಮಧ್ಯ ಒಂದು ಸಣ್ಣ ಮಟ್ಟಿನ ಎಕ್ಸ್ಪೆರಿಮೆಂಟ್ಗಳು ಮಾಡಿದಾಗ್ಲೂ ನೀವು ಥಿಯೇಟ್ರಿಗೆ ಹೋಗಿ ನೋಡ್ಬೇಕು. ಅವಾಗಷ್ಟೇ ಇನ್ನೊಂದಿಷ್ಟು ಏನೋ ಬೇರೆ ಬೇರೆ ಥರದ ಪ್ರಯತ್ನಗಳನ್ನ ಮಾಡಕ್ ಸಾಧ್ಯ ಆಗುತ್ತೆ. ಆಮೇಲೆ ಅದೊಂದು ಆ್ಯಪ್ ಇದೆಯಲ್ಲ ಪೈರಸಿ ನೋಡೋದು, ಅದೊಂದು ದಯವಿಟ್ಟು ಅನ್ಇನ್ಸ್ಟಾಲ್ ಮಾಡಿ ಪ್ಲೀಸ್. ನಿರ್ಮಾಪಕರುಗಳು ಕೋಟ್ಯಾಂತರ ರೂಪಾಯಿ ಹಾಕಿ ದುಡ್ಡು ಹಾಕಿ ಸಿನಿಮಾ ಮಾಡಿರ್ತಾರೆ, ಮೊಬೈಲಲ್ಲಿ ಸಿನಿಮಾ ನೋಡೋದು ನಿಲ್ಲಿಸಿ ಅಷ್ಟೇ. Thank you ಅಣ್ಣ. ಬೆಳೆಸಿದೆಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ನ ಹೊಡಿತು. ಯಾವ ನಿಯತ್ತಾಗಿ ನೂರು ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರು ಯಾರಿಗೂ ಕೀಳಾಗಿ ನೋಡಬಾರ್ದು. Thank you. ಬಡವ್ರ ಮನೆ ಮಕ್ಕಳು ಬೆಳಿಬೇಕು, ಅದಕ್ಕೆ ನಿರಂತರವಾಗಿ ಶ್ರಮ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. Purity, patience and perseverance. Thank you, thank you ಅಣ್ಣ, thank you, thank you.
Dolly sir, Dolly sir, Dolly sir.